Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ನಲವತ್ತೊಂಬತ್ತರಲ್ಲಿ ಕಥೆಯನ್ನು ಮುಂದುವರಿಸೋಣ. ಸಿದ್ಧಾರ್ಥ್ ಸಾಕ್ಷಿ ಕೃತಿಕಾ ವಿಜಯ್ಗೆ ಫ್ಲವರ್ ಬೊಕ್ಕೆ ಜೊತೆಗೆ ಕಪಲ್ ಡೈಮಂಡ್ ರಿಂಗ್ಸ್ ಗಿಫ್ಟ್ ಕೊಟ್ಟು ವಿಶಸ್ ತಿಳಿಸಿ ಸಿದ್ಧಾರ್ಥ್ ಸಾಕ್ಷಿಯನ್ನು ಕರೆದುಕೊಂಡು ಸ್ಟೇಜ್ ಇಳಿದು ಹೊರಟು ಹೋಗುತ್ತಿದ್ದರೆ ವಿಜಯ್ ಭಾರವಾದ ಹೃದಯದೊಂದಿಗೆ ಸಾಕ್ಷಿಯನ್ನೇ ನೋಡುತ್ತಿದ್ದಾನೆ. ಕೃತಿಕಾ ಜೊತೆಗೆ ವಿಜಯ್ ಅಪ್ಪ ಅಮ್ಮ ಕಿರಣ್ ರವರು ವಿಜಯ್ ಕಡೆಗೆ ದುಃಖದಿಂದ ನೋಡುತ್ತಿದ್ದರೆ ಸ್ಟೇಜ್ ಇಳಿಯುವ ತನಕ ನೋಡಿ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು ತನ್ನನ್ನೇ ನೋಡುತ್ತಿರುವ ಕೃತಿಕಾಳನ್ನು ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟ ವಿಜಯ್ ಗೆಸ್ಟುಗಳು ಬಂದರೆ ಅವರೊಂದಿಗೆ ಫೋಟೋಗೆ ಫೋಸ್ ಕೊಟ್ಟನು. ಕೃತಿಕಾ ಪಕ್ಕಕ್ಕೆ ತಿರುಗಿ ಕಣ್ಣೀರು ಒರೆಸಿಕೊಂಡು ನಗುತ್ತಾ ಕ್ಯಾಮ್ರಾ ಕಡೆ ನೋಡಿದಳು. ನಿರ್ಮಲಾ ಭಾಸ್ಕರ್ ಅವರನ್ನು ಹಿಡಿದುಕೊಂಡು ಅಳುತ್ತಾ, ಅವನ ಕಷ್ಟ ನೋಡಿ ನನಗೆ ಹೃದಯ ಒಡೆದು ಹೋಗುತ್ತಿದೆ ರೀ, ಅವನ ಮನಸ್ಸು ಯಾವಾಗ ಬದಲಾಗುತ್ತದೋ ಏನೋ ಎಂದಳು. ಮದುವೆ ಆಗಿದೆ ಅಲ್ವಾ, ಸೊಸೆ ಬದಲಾಯಿಸುತ್ತಾಳೆ ಬಿಡು, ನೀನು ದುಃಖ ಪಡಬೇಡ ಎಂದು ಆಕೆಯ ಕಣ್ಣೀರನ್ನು ಒರೆಸಿದರು ಭಾಸ್ಕರ್ ಅವರು. ಸಾಕ್ಷಿ, ನೀನು ರೆಸ್ಟ್ ತೆಗೆದುಕೋ ಅಂತ ಹೇಳಿ ಆಕೆಯನ್ನು ಮನೆಯ ಹತ್ತಿರ ಡ್ರಾಪ್ ಮಾಡಿದನು ಸಿದ್ಧಾರ್ಥ್. ಎಲ್ಲ ಜೋಡಿಗಳು ಒಟ್ಟಾಗಿ ಊಟ ಮುಗಿಸಿ ಸಾಯಂಕಾಲ ರಿಸೆಪ್ಷನ್ಗೆ ರೆಡಿಯಾಗುತ್ತಿದ್ದಾರೆ. ಗ್ರೀನ್ ಕಲರ್ ಗ್ರ್ಯಾಂಡ್ ಲೆಹೆಂಗಾದಲ್ಲಿ ಕೃತಿಕಾ ಮಿಂಚುತ್ತಿದ್ದರೆ ಅದಕ್ಕೆ ಮ್ಯಾಚಿಂಗ್ ಕಲರ್ ಜುಬ್ಬಾ ಪೈಜಾಮದಲ್ಲಿ ವಿಜಯ್ ತುಂಬ ಹ್ಯಾಂಡ್ಸಮ್ ಆಗಿ ಕಾಣುತ್ತಿದ್ದಾನೆ. ಮಹೇಶ್ ಜೊತೆ ಮಾತನಾಡುತ್ತಿದ್ದ ಸಿದ್ಧಾರ್ಥ್, ಅಣ್ಣ ಎಲ್ಲಿದ್ದೀಯಾ? ರಿತ್ವಿಕ್ ಧ್ವನಿಗೆ ತಲೆ ತಿರುಗಿಸಿ ನೋಡಿದನು. ಅಣ್ಣ, ಫಂಕ್ಷನ್ ನಿಮ್ಮ ಡ್ಯಾನ್ಸ್ನಿಂದಲೇ ಪ್ರಾರಂಭಿಸಬೇಕು, ಎಲ್ಲರೂ ನಿಮಗೋಸ್ಕರನೇ ವೇಟಿಂಗ್ ಎಂದು ಹೇಳುತ್ತಾ ತನ್ನನ್ನೇ ಮುಗುಳ್ನಗೆಯೊಂದಿಗೆ ನೋಡುತ್ತಿರುವ ಮಹೇಶ್ ಕಡೆ ನೋಡಿ ಯಾರು ಅನ್ನುವ ಥರ ಕಣ್ಣುಗಳಿಂದಲೇ ಕೇಳಿದನು ರಿತ್ವಿಕ್. ಮಹೇಶ್ ನನಗೆ ತುಂಬ ಬೇಕಾದ ವ್ಯಕ್ತಿ ಎಂದು ರಿತ್ವಿಕ್ಗೆ ಹೇಳಿ, ಮಹೇಶ್ ತಮ್ಮ ರಿತ್ವಿಕ್ ಎಂದು ಒಬ್ಬರನ್ನೊಬ್ಬರಿಗೆ ಇಂಟ್ರೊಡ್ಯೂಸ್ ಮಾಡಿದನು ಸಿದ್ಧಾರ್ಥ್. ಆಯಣ್ಣ ಎಂದು ರಿತ್ವಿಕ್ ಕೈಯನ್ನು ಮುಂದಕ್ಕೆ ಚಾಚಿದರೆ ಅಣ್ಣ ಎಂಬ ಕೂಗಿಗೆ ಹ್ಯಾಪಿಯಾಗಿ ಫೀಲ್ ಆಗುತ್ತಾ ರಿತ್ವಿಕ್ ಜೊತೆ ಕೈ ಕುಲುಕಿ ಆತ್ಮೀಯವಾಗಿ ಹಗ್ ಮಾಡಿಕೊಂಡನು ಮಹೇಶ್. ಅಣ್ಣ ಬೇಗ ನಡಿ ಎಂದು ರಿತ್ವಿಕ್ ಮುಂದೆ ನಡೆಯುತ್ತಿದ್ದರೆ ಅವನೊಂದಿಗೆ ನಡೆದರು ಸಿದ್ಧಾರ್ಥ್ ಮಹೇಶ್. ಪಾರ್ಟಿ ಲೈಟ್ಗಳೊಂದಿಗೆ ಹೊಳೆಯುತ್ತಾ ಡಿಜೆ ಸಾಂಗ್ಸ್ನಿಂದ ಆ ಫೀಲ್ಡ್ ಫುಲ್ ಮಾರ್ಧ್ವನಿಸುತ್ತಿದ್ದರೆ ಕಿರಣ್, ಸುದೀಪ್, ಸಿದ್ಧಾರ್ಥ್ರವರ ಡ್ಯಾನ್ಸ್ನಿಂದ ಸ್ಟೇಜ್ ಫುಲ್ ಅಲ್ಲಾಡುತ್ತಿದೆ. ಫ್ಯಾಮಿಲೀಸ್ ಜೊತೆ ಫ್ರೆಂಡ್ಸ್, ಅತಿಥಿಗಳು ಎಲ್ಲ ಸ್ಟೇಜ್ ಮುಂದೆ ನಿಂತುಕೊಂಡು ಕ್ಲಾಪ್ಸ್ ಹೊಡೆಯುತ್ತಾ ಕಿರ್ಚುತ್ತಿದ್ದಾರೆ. ಫುಲ್ ಎನರ್ಜೆಟಿಕ್ ಆಗಿ ಕ್ಲಾಸ್ ಡ್ಯಾನ್ಸ್ ಮಾಡುತ್ತಾ ಕೃತಿಕಾ ಜೊತೆ ಜೋಡಿಯಾಗಿ ವೀಕ್ಷಿಸುತ್ತಿದ್ದ ವಿಜಯ್ನನ್ನು ಎಳೆದುಕೊಂಡು ಹೋದರು. ವಿಜಯ್ ಡ್ಯಾನ್ಸ್ಗೋಸ್ಕರ ಕೃತಿಕಾ ಕಣ್ಣುಗಳು ಅಗಲಿಸಿ ಸೂಪರ್ ಎಕ್ಸೈಟಿಂಗ್ ಆಗಿ ನೋಡುತ್ತಿದ್ದಾಳೆ. ಡಿಜೆ ಮಾಸ್ ಮ್ಯೂಸಿಕ್ ಪ್ಲೇ ಆಗುತ್ತಿದ್ದರೆ ಅವರು ಸ್ಟೆಪ್ಸ್ ಆಗುತ್ತಾ ವಿಜಯ್ನನ್ನು ಡ್ಯಾನ್ಸ್ ಮಾಡುವಂತೆ ಹಠ ಹಿಡಿಯುತ್ತಿದ್ದರೆ ಸ್ಟೇಜ್ ಮುಂದೆ ಇದ್ದ ಎಲ್ಲರೂ ವಿಜಯ್ ಡ್ಯಾನ್ಸ್ ಮಾಡಬೇಕು ಅಂತ ಕಿರುಚುತ್ತಿದ್ದಾರೆ.
ಇನ್ನು ತಪ್ಪುವುದಿಲ್ಲ ಅನ್ನುವ ಥರ ಅವರೊಂದಿಗೆ ಕಾಲುಗಳು ಕದಲಿಸಿದ ವಿಜಯ್ ಸ್ವಲ್ಪ ಹೊತ್ತಿಗೆ ಆ ಡ್ಯಾನ್ಸ್ನಲ್ಲಿ ಲೀನವಾಗಿ ಆ ಮೂರು ಜನರೊಂದಿಗೆ ಡ್ಯಾನ್ಸ್ ರಪ್ಪಾಡಿಸುತ್ತಿದ್ದರೆ ಕೃತಿಕಾ ಗಲ್ಲದ ಕೆಳಗೆ ಕೈಯನ್ನು ಇಟ್ಟುಕೊಂಡು ಅವನನ್ನೇ ಮೈಮರೆತು ನೋಡುತ್ತಿದ್ದರೆ ರಿತ್ವಿಕ್, ಆಕಾಶ್, ಕಲ್ಯಾಣ್ರವರು ವಿಸಿಲ್ಸ್ ಹಾಕುತ್ತಿದ್ದಾರೆ. ಉಳಿದವರೆಲ್ಲರೂ ಚಪ್ಪಾಳೆಗಳು ತಟ್ಟುತ್ತಾ ಅವರ ಡ್ಯಾನ್ಸನ್ನು ಫುಲ್ಲಾಗಿ ಎಂಜಾಯ್ ಮಾಡುತ್ತಿದ್ದಾರೆ. ಸಿದ್ಧಾರ್ಥ್ ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನಾ? ಮಹೇಶ್ ಸರ್ಪ್ರೈಸ್ ಆಗಿ ನಗುತ್ತಾ ಅವರ ಡ್ಯಾನ್ಸನ್ನು ಫೋನಿನಲ್ಲಿ ವಿಡಿಯೋ ತೆಗೆಯುತ್ತಿದ್ದರೆ ಕೃಷ್ಣ ಪ್ರಸಾದ್ರವರು ಹ್ಯಾಪಿಯಾಗಿ ನಗುತ್ತಾ ನೋಡುತ್ತಿದ್ದಾರೆ. ಹಳೆ ವಿಜಯ್ನಂತ ಡ್ಯಾನ್ಸ್ ಮಾಡುತ್ತಿರುವ ವಿಜಯ್ನನ್ನು ನೋಡಿ ನಿರ್ಮಲಾ ಭಾಸ್ಕರ್ ಅವರು ತುಂಬ ಹ್ಯಾಪಿಯಾಗಿ ಫೀಲ್ ಆದರು. ಆ ಫಾಸ್ಟ್ ಬೀಟ್ ಮ್ಯೂಸಿಕ್ ಸ್ಟಾಪ್ ಆದ ನಂತರ ಬಂದು ತನ್ನ ಪ್ಲೇಸಿನಲ್ಲಿ ಕುಳಿತುಕೊಂಡ ವಿಜಯ್ನನ್ನು ನೋಡಿ ಸೂಪರಾಗಿ ಮಾಡಿದ್ರಿ, ಫಿದಾ ಆಗ್ಬಿಟ್ಟೆ ಎಂದಳು ಕೃತಿಕಾ ಎದೆಯ ಮೇಲೆ ಕೈಯನ್ನು ಇಟ್ಟುಕೊಂಡು ಹಿಂದಕ್ಕೆ ಬಗ್ಗುತ್ತಾ. Thanks ಎಂದು ಹೇಳಿ ವಾಟರ್ ಬಾಟಲ್ ತೆಗೆದುಕೊಂಡು ನೀರು ಕುಡಿದು ರಿತ್ವಿಕ್, ಆಕಾಶ್ ಅವರು ಸಹ ಸಿದ್ಧಾರ್ಥ್ರವರ ಜೊತೆ ಸೇರಿ ಡ್ಯಾನ್ಸ್ ಮಾಡುತ್ತಿದ್ದರೆ ನೋಡುತ್ತಿದ್ದಾನೆ ವಿಜಯ್. ಆನಂತರ ಆಕಾಶ್ ನಿತ್ಯ, ದಿವ್ಯಾ ವಿಕ್ರಮ್, ಕಿರಣ್ ಮಹಿಮಾ, ಸುದೀಪ್ ಶುಭ ಒಂದೊಂದು ಜೋಡಿ ಒಂದೊಂದು ಸಾಂಗಿಗೆ ಸ್ಟೆಪ್ಸ್ ಹಾಕಿದರು. ನಂತರ ಹೊಸ ಜೋಡಿನೂ ಡ್ಯಾನ್ಸ್ ಮಾಡಬೇಕು ಅಂತ ವಿಜಯ್ ಕೃತಿಕಾಳನ್ನು ಸ್ಟೇಜ್ ಮೇಲಕ್ಕೆ ತಳ್ಳಿದರು ಫ್ರೆಂಡ್ಸ್ ಎಲ್ಲ. ಎಲ್ಲರೂ ತಮ್ಮನ್ನೇ ನೋಡುತ್ತಿದ್ದರೆ ಕೃತಿಕಾ ಮುಜುಗರದಿಂದ ನೋಡುತ್ತಿದ್ದರೆ ವಿಜಯ್ ಆಕೆಯೊಂದಿಗೆ ಮಾಡಲಾರದೆ ಸ್ಟೇಜ್ ಇಳಿಯುತ್ತಿದ್ದರೆ ಕಿರಣ್ ಸುದೀಪ್ ಸ್ಟೇಜ್ ಮೇಲಕ್ಕೆ ತಳ್ಳಿದರು. ಅದೇನೂ ನಡೆಯುವುದಿಲ್ಲ, ನೀವಿಬ್ಬರೂ ಒಟ್ಟಾಗಿ ಡ್ಯಾನ್ಸ್ ಮಾಡಬೇಕಾಗಿರುವುದೇ, ನಾವು ಅದನ್ನು ನೋಡಿ ಸಂತೋಷ ಪಡುತ್ತಾ ವಿಜಿಲ್ಸ್ ಹಾಕಬೇಕು ಅಷ್ಟೇ ಎಂದನು ಸುದೀಪ್ ನಗುತ್ತಾ. ಅಷ್ಟರಲ್ಲೇ ಚಿನ್ನ ನನ್ನ ಲೋಕ ನೀನೆ, ಲೋಕಕ್ಕೆಲ್ಲ ಅಂದ ನೀನೆ, ಅಂದಕ್ಕೂನು ಆಸೆ ನೀನೆ, ನೀನೇ ಅಂದಾನೆ ಸಾಂಗ್ ಪ್ಲೇ ಆಗುತ್ತಿದ್ದರೆ ಪಟ್ಟಂತ ತಲೆ ತಿರುಗಿಸಿ ಸುದೀಪ್ ಕಡೆ ನೋಡಿ, ಲೋ ಏನೋ ಇದು ಎಂದನು ವಿಜಯ್ ಮುಖ ಒಂಥರ ಇಟ್ಟು. ನಿಮ್ಮ ಕೃತಿ ನಿನ್ನ ಬಾಯಿಂದ ಕೇಳಬೇಕೆಂದುಕೊಂಡ ಮಾತುಗಳು ಹಾಡಿನ ರೂಪದಲ್ಲಿ ಬರುತ್ತಿದ್ದಾವೆ, ಈ ರೀತಿಯಾದರೂ ಆಕೆಯನ್ನು ಪ್ರಸನ್ನ ಮಾಡಿಕೊ ಎಂದು ಕಣ್ಣು ಒಡೆದನು. ವಿಜಯ್ ಕಣ್ಣುಗಳು ಚಿಕ್ಕವು ಮಾಡಿ ಗುರಾಯಿಸಿಕೊಂಡು ನೋಡುತ್ತಿದ್ದರೆ, ನೋಡಿದ್ದು ಸಾಕು, ಡ್ಯಾನ್ಸ್ ಮಾಡು ಎಂದನು ಕಿರಣ್. ವಿಜಯ್ ಕಮಾನ್ ಎಂದು ಎಲ್ಲರೂ ಕಿರ್ಚುತ್ತಿದ್ದರೆ, ಈ ರೀತಿ ಸಿಕ್ಕಾಕೊಂಡೆ ಏನು ಅಂತ ಅಂದುಕೊಳ್ಳುತ್ತಾ ಕೃತಿಕಾ ಕಡೆಗೆ ನೋಡುವಷ್ಟರಲ್ಲಿ ಬಾಯಿಗೆ ಕೈಯನ್ನು ಅಡ್ಡ ಇಟ್ಟುಕೊಂಡು ನಗುತ್ತಾ ಕಾಣಿಸಿದಳು. ಈ ಕೋತಿಗೆ ತುಂಬ ಖುಷಿ ಆಗ್ತಿದ್ದಂಗಿದೆ, ಇದು ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ದಿಕ್ಕುಗಳು ನೋಡುತ್ತಿದ್ದರೆ, ಲೋ ವಿಜಯ್, ನಿಮಗೆ ಮಾಡಕ್ಕೆ ಹೇಳ್ತಿರುವುದು ಮೂಕಿ ಡ್ರಾಮಾ ಅಲ್ಲ, ಪ್ಲೇ ಆಗುತ್ತಿರುವ ಸಾಂಗಿಗೆ ಡ್ಯಾನ್ಸ್, ಬೇಗ ಮಾಡಿ. ಕೃತಿ, ನೀನಾದರೂ ಫಸ್ಟ್ ಸ್ಟೆಪ್ ತೆಗೆದುಕೋ, ನಿಮ್ಮ ಯಜಮಾನರು ನಾಚಿಕೆ ಪಡ್ತಿದ್ದಂಗಿದ್ದಾನೆ ಎಂದನು ಸುದೀಪ್ ತುಂಟನಗೆ ಬೀರುತ್ತಾ.
ವಿಜಯ್ ಸರ್, ನಾವು ಡ್ಯಾನ್ಸ್ ಮಾಡುವ ತನಕ ಇವರು ಬಿಡುವ ಥರ ಕಾಣ್ತಿಲ್ಲ. ಆ ಡ್ಯಾನ್ಸ್ ಯಾವುದೋ ಬೇಗ ಮಾಡಿಬಿಟ್ರೆ ಆಗೋಗುತ್ತದೆ ಅಲ್ವಾ ಎಂದಳು ನಿಧಾನವಾಗಿ. ಸರಿ ಬಾ ಎಂದು ವಿಜಯ್ ಕೈಯನ್ನು ಮುಂದಕ್ಕೆ ಚಾಚಿದರೆ, ನೀವು ಈ ರೀತಿ ಸಪ್ಪಗೆ ಮುಖ ಇಟ್ಕೊಂಡಿದ್ರೆ ನಾನು ನಿಮ್ಮ ಜೊತೆ ಡ್ಯಾನ್ಸ್ ಮಾಡುವುದಿಲ್ಲ, ನಗು ನಗುತ್ತಾ ಕೇಳಿ, ಆಗ ನಿಮ್ಮ ಜೊತೆ ಡ್ಯಾನ್ಸ್ ಮಾಡ್ತೀನಿ ಎಂದಳು. ಏಯ್ ಕೋತಿ, ಎಕ್ಸ್ಟ್ರಾಗಳು ಮಾಡಿದರೆ ಎತ್ತಿ ಕೆಳಗಡೆಗೆ ಬಿಸಾಕ್ತೀನಿ, ಆ ಕೈ ಕೊಡಿಲಿ ಎಂದನು. ಬೀಳ್ಸಿದ್ರೆ ಬೀಳ್ಸಾಕ್ರಿ, ಆಗ ನಿಮ್ಮ ಕೈಯಲ್ಲಿ ಸೇವೆಗಳು ಮಾಡಿಸಿಕೊಳ್ಳುವ ಅದೃಷ್ಟ ಸಿಗುತ್ತದೆ ನನಗೆ ಎಂದು ನಗುತ್ತಾ ಅವನಿಗೆ ಕೈ ಕೊಟ್ಟಳು. ಪರವಾಗಿಲ್ವೇ, ಮೇಡಮ್ನವರಿಗೆ ಆಸೆಗಳು ಚೆನ್ನಾಗಿಯೇ ಇದ್ದಾವೆ ಎನ್ನುತ್ತಾ ಒಂದು ಕೈಯಲ್ಲಿ ಆಕೆಯ ಕೈಯನ್ನು ಹಿಡಿದುಕೊಂಡು ಮತ್ತೊಂದು ಕೈ ಆಕೆಯ ಸೊಂಟದ ಮೇಲೆ ಹಾಕಿದರೆ ಕೃತಿಕಾ ನಾಚಿಕೆಯಿಂದ ಕೂಡಿರುವ ನಗುವಿನೊಂದಿಗೆ ಅವನ ಭುಜದ ಮೇಲೆ ಕೈಯನ್ನು ಹಾಕಿದಳು. ಅಷ್ಟೊತ್ತಿಗಾಗಲೇ ಅರ್ಧ ಸಾಂಗ್ ಆಗೋಗಿದೆ. ಏಕಾಏಕಿ ಕೋಪ ಯಾಕೆ, ಕೋಪ ನಿಂದು ದೀಪ ತಾನೆ, ದೀಪ ಕೊಡುವ ಬೆಳಕು ನೀನೆ, ಪ್ರಾಣದೀಪ ಹಾರಲು ಬಿಡನೆ ಎಂದು ಬರುತ್ತಿರುವ ಸಾಂಗಿಗೆ ವಿಜಯ್ ಆಕೆಯೊಂದಿಗೆ ನಿಧಾನವಾಗಿ ಸ್ಟೆಪ್ಸ್ ಹಾಕುತ್ತಿದ್ದರೆ ಆ ಹಾಡಿನಲ್ಲಿರುವ ಲಿರಿಕ್ಸ್ ಕೃತಿಕಾ ಹೃದಯಕ್ಕೆ ಟಚ್ ಆಗುತ್ತಿದ್ದರೆ ಆ ಮಾತುಗಳು ವಿಜಯ್ ಬಾಯಿಂದ ಕೇಳುವ ದಿನ ಯಾವಾಗ ಬರುತ್ತದೋ ಏನೋ ಅಂತ ಅವನ ಕಣ್ಣಲ್ಲಿ ಕಣ್ಣಿಟ್ಟು ಅಡ್ಮೈರಿಂಗ್ ಆಗಿ ನೋಡುತ್ತಿದ್ದಾಳೆ ಕೃತಿಕಾ. ಆಕೆಯ ನೋಟ ಬಾಣಗಳಂತೆ ಚುಚ್ಚುತ್ತಿದ್ದರೆ ಆಕೆಯ ಕಣ್ಣಲ್ಲಿ ಕಣ್ಣಿಟ್ಟು ಜಾಸ್ತಿ ಹೊತ್ತು ನೋಡಲಾಗದ ವಿಜಯ್ ನೋಟ ಬದಲಿಸಿಕೊಂಡು ಡ್ಯಾನ್ಸ್ ಮೂಮೆಂಟ್ಸ್ ಮಾಡುತ್ತಿದ್ದರೆ ಅಲ್ಲಿ ಎಲ್ಲರೂ ಇವರ ಕಡೆಗೆ ಕಣ್ಣುಗಳು ಅಗಲಿಸಿ ನೋಡುತ್ತಾ ವಿಸಿಲ್ಸ್ ಕ್ಲಾಪ್ಸ್ನೊಂದಿಗೆ ಎನ್ಕರೇಜ್ ಮಾಡುತ್ತಿದ್ದಾರೆ. ಕಾಲೇಜಿನಲ್ಲಿ ವಿಜಯ್ನನ್ನು ಮೊದಲ ಬಾರಿ ಡ್ಯಾನ್ಸ್ ಮಾಡುತ್ತಿರುವಾಗ ನೋಡಿ ಒಂದು ಬಾರಿಯಾದರೂ ಸೀನಿಯರ್ ಜೊತೆ ಡ್ಯಾನ್ಸ್ ಮಾಡಬೇಕೆಂದು ಒಬ್ಬ ಜೂನಿಯರ್ ಆಗಿ ಕೃತಿ ಕಂಡ ಕನಸು ಆರು ವರ್ಷಗಳ ನಂತರ ಆ ಕನಸು ನನಸಾಗಿ ಈಗ ಅವನ ಹೆಂಡತಿಯಾಗಿ ಮೊದಲ ಬಾರಿ ಆತನೊಂದಿಗೆ ಡ್ಯಾನ್ಸ್ ಮಾಡುತ್ತಿದ್ದರೆ ಕೃತಿಕಾ ಮನಸ್ಸು ಗಾಳಿಯಲ್ಲಿ ಹಾರಾಡುತ್ತಿದೆ. ವಿಜಯ್ ಎಲ್ಲರಿಗೋಸ್ಕರ ತಪ್ಪದು ಅನ್ನುವ ಥರ ನಾಮ ಮಾತ್ರವಾಗಿ ಡ್ಯಾನ್ಸ್ ಮಾಡುತ್ತಿದ್ದರೆ ಕೃತಿಕಾ ಮಾತ್ರ ಅವನನ್ನೇ ಮೈಮರೆತು ನೋಡುತ್ತಾ ಆ ಮೂಮೆಂಟ್ಸನ್ನು ಹ್ಯಾಪಿಯಾಗಿ ಆಸ್ವಾದಿಸುತ್ತಿದ್ದಾಳೆ. ಕೆಲವೊಂದು ಸ್ಟೆಪ್ಸ್ ಹಾಕಿ ಕೊನೆಗೆ ಕೃತಿಕಾ ಕೈಯನ್ನು ಮೇಲಕ್ಕೆ ಹಿಡಿದುಕೊಂಡು ಆಕೆಯನ್ನು ಗಿರಗಿರ ಅಂತ ತಿರುಗಿಸಿಬಿಟ್ಟು ಆಕೆಯ ಸೊಂಟದ ಸುತ್ತಲೂ ಕೈಯನ್ನು ಹಾಕಿ ಹಿಡಿದುಕೊಂಡರೆ ಕೃತಿಕಾ ಅವನ ಕೈಯಲ್ಲಿ ಬಿಲ್ಲಿನಂತೆ ಬಗ್ಗಿ ಹೋದಳು. ಆ ಸ್ಟೆಪ್ನೊಂದಿಗೆ ವಿಜಯ್ ಡ್ಯಾನ್ಸ್ ಕೊನೆಗೊಳಿಸಿ ಕೃತಿಕಾ ಕೈಯನ್ನು ಹಿಡಿದುಕೊಂಡು ಸ್ಟೇಜ್ ಇಳಿಯುತ್ತಿದ್ದರೆ ಎಲ್ಲರೂ ಎದ್ದು ಕ್ಲಾಪ್ಸ್ ಹೊಡೆಯುತ್ತಾ ಸೂಪರ್ ಎಂದರು. ಆನಂತರ ಕಲ್ಯಾಣ್ ವೈಷ್ಣವಿ ಮತ್ತೆ ದೊಡ್ಡವರ ಜೋಡಿಗಳು ಸಹ ಸ್ಟೆಪ್ಸ್ ಹಾಕಿದ ನಂತರ ಫ್ರೆಂಡ್ಸ್ ಬ್ಯಾಚ್ ಸ್ವಲ್ಪ ರೆಸ್ಟ್ ತೆಗೆದುಕೊಂಡು ಮತ್ತೆ ಸ್ಟಾರ್ಟ್ ಮಾಡಿದರು. ಈ ಲೋಕವನ್ನು ಮರೆತು ಅವರಲ್ಲಿ ಇದ್ದ ಚಿಕ್ಕ ಮಕ್ಕಳು ಹೊರಗಡೆಗೆ ಬಂದು ಎಂಜಾಯ್ ಮಾಡತೊಡಗಿದರು.
ಕೃಷ್ಣ ಪ್ರಸಾದ್ರವರ ಪಕ್ಕದಲ್ಲಿ ಕುಳಿತುಕೊಂಡು ಎಲ್ಲರ ಡ್ಯಾನ್ಸುಗಳನ್ನು ಎಂಜಾಯ್ ಮಾಡುತ್ತಿದ್ದ ಮಹೇಶ್ನನ್ನು ಬೇಡ ಅನ್ನುತ್ತಿದ್ದರೂ ಕೇಳದೆ ಸ್ಟೇಜ್ ಮೇಲಕ್ಕೆ ಎಳೆದುಕೊಂಡು ಹೋದನು ಆಕಾಶ್. ಸ್ವಲ್ಪ ಹೊತ್ತು ಟೈಮ್ ತೆಗೆದುಕೊಂಡು ಅವರೊಂದಿಗೆ ಒಟ್ಟಾಗಿ ಸ್ಟೆಪ್ಸ್ ಹಾಕುತ್ತಿದ್ದಾನೆ ಮಹೇಶ್. ಫಾಸ್ಟ್ ಬಿಟ್ ಸಾಂಗಿಗೆ ಕಂಟಿನ್ಯೂಸ್ ಆಗಿ ಡ್ಯಾನ್ಸ್ ಮಾಡುತ್ತಾ ಸುಸ್ತಾಗಿ ಒಬ್ಬೊಬ್ಬರಾಗಿ ಸ್ಟೇಜ್ ಇಳಿದು ಹೊರಟು ಹೋಗುತ್ತಿದ್ದರೆ ಕೊನೆಗೆ ಸಿದ್ಧಾರ್ಥ್ ಮಹೇಶ್ ಮಾತ್ರ ಉಳಿದಿದ್ದಾರೆ. ಮಾಸ್ ಸಾಂಗ್ ಒಂದು ಪ್ಲೇ ಆಗುತ್ತಿದ್ದರೆ ಮಹೇಶ್ ಇದಕ್ಕಿಂತ ಮುಂಚೆ ದೊಡ್ಡದಾಗಿ ಏನು ಡ್ಯಾನ್ಸ್ ಮಾಡದಿದ್ದರೂ ಸಿದ್ಧಾರ್ಥ್ನನ್ನು ನೋಡುತ್ತಾ ಚೆನ್ನಾಗಿಯೇ ಡ್ಯಾನ್ಸ್ ಮಾಡುತ್ತಿದ್ದಾನೆ. ಅಣ್ಣ ತಮ್ಮ ಇಬ್ಬರೂ ಸೇರಿ ಒಟ್ಟಾಗಿ ಡ್ಯಾನ್ಸ್ ಮಾಡುತ್ತಿದ್ದರೆ ಕೃಷ್ಣ ಪ್ರಸಾದ್ರವರು ಸಂತೋಷದಿಂದ ನೋಡುತ್ತಾ ತನ್ನ ಫೋನಿನಲ್ಲಿ ವಿಡಿಯೋ ತೆಗೆದುಕೊಳ್ಳುತ್ತಿದ್ದಾರೆ. ಲೋ ಆಕಾಶ್, ಗೊತ್ತಿಲ್ಲದವರು ಯಾರಾದರೂ ಅವರಿಬ್ಬರನ್ನು ನೋಡಿದರೆ ಪಕ್ಕಾ ಅಣ್ಣ ತಮ್ಮ ಅಂತಾನೆ ಅಂದುಕೊಳ್ಳುತ್ತಾರೆ. ಇಬ್ಬರ ಪರ್ಸನಾಲಿಟೀಸ್ ಆಲ್ಮೋಸ್ಟ್ ಒಂದೇ ಥರ ಇದ್ದಾವೆ. ಅಟಿಟ್ಯೂಡ್, ವೇ ಆಫ್ ಟಾಕಿಂಗ್ ಸಹ ತುಂಬ ಸಿಮಿಲರ್ ಆಗಿ ಅನ್ನಿಸುತ್ತಿದೆ ಅಲ್ವಾ? ಕಲ್ಯಾಣ್ ಮಾತುಗಳಿಗೆ ಆಕಾಶ್ ಅವರ ಕಡೆ ನೋಡುತ್ತಾ, ಹೌದು ಕಣೋ, ನನಗೂ ಸಹ ಅದೇ ರೀತಿ ಅನ್ನಿಸಿತು. ಆ ಸಿಮಿಲಾರಿಟೀಸ್ನಿಂದಲೇ ಅವರಿಬ್ಬರು ಅಷ್ಟು ಬೇಗ ಅಷ್ಟೊಂದು ಕ್ಲೋಸ್ ಆದರು ಅಂತ ಅನ್ನಿಸುತ್ತದೆ ಎಂದನು. ಅದಕ್ಕಿಂತ ಹೆಚ್ಚು ಬೇರೇನು ಯೋಚಿಸಲಾರದೆ ಹೋದನು ಆಕಾಶ್. ಕೆಲವೊಂದು ಸ್ಟೆಪ್ಸ್ ಹಾಕಿ ಸಿದ್ಧಾರ್ಥ್ರವರು ಸ್ಟೇಜ್ ಇಳಿದರೆ ಚಿಕ್ಕ ಮಕ್ಕಳ ಗ್ಯಾಂಗ್ ಫುಲ್ ಸ್ಟೇಜನ್ನು ಆಕ್ರಮಿಸಿಕೊಂಡು ಡ್ಯಾನ್ಸ್ ಮಾಡುತ್ತಿದ್ದಾರೆ. ಹಮ್ಮಯ್ಯ, ಅಂತೂ ಕೊನೆಗೆ ವಿಜಯ್ ಮದುವೆ ತುಂಬ ಚೆನ್ನಾಗಿ ನಡೆಯಿತು ಕಣ. ನಾವು ಅಂದುಕೊಂಡಿದ್ದಕ್ಕಿಂತಲೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಎಂದನು ಕಿರಣ್ ಆಯಾಗಿ ಉಸಿರು ತೆಗೆದುಕೊಳ್ಳುತ್ತಾ. ಇನ್ನು ಅವನ ಟೆನ್ಷನ್ ಬಿಟ್ಬಿಟ್ಟು ನೆಕ್ಸ್ಟ್ ನಿನ್ನ ಮದುವೆ ಬಗ್ಗೆ ಯೋಚನೆ ಮಾಡು ಎಂದನು ಸುದೀಪ್ ನಗುತ್ತಾ. ಕಿರಣ್ ಸಣ್ಣಗೆ ನಕ್ಕನು. ರಾತ್ರಿ ಹತ್ತು ಗಂಟೆ ಆಗುತ್ತಿದ್ದಂತೆ ಫಂಕ್ಷನ್ ಮುಗಿಸಿ ಮನೆಗೆ ಹೊರಡುವುದಕ್ಕೆ ಸಿದ್ಧರಾದರು ಗೆಸ್ಟುಗಳೆಲ್ಲರೂ. ಬಾಯ್ ಮಹಿ, ಹೋಗ್ಬರ್ತೀನಿ, ಟೇಕ್ ಕೇರ್ ಎಂದು ಹೇಳಿ ಕಾರಿನಲ್ಲಿ ಕುಳಿತುಕೊಂಡರು ಕೃಷ್ಣ ಪ್ರಸಾದ್ರವರು. ಬಾಯ್ ಡ್ಯಾಡ್, ರೀಚ್ ಆದ ನಂತರ ಕಾಲ್ ಮಾಡಿ, ಮಾಮ್ ಹುಷಾರು ಎಂದು ಹೇಳಿ ಕಾರು ಹತ್ತಿರಕ್ಕೆ ಬರುತ್ತಿದ್ದ ಸಿದ್ಧಾರ್ಥ್ ಆಕಾಶ್ ಅವರಿಗೆ ಹಗ್ನೊಂದಿಗೆ ಬಾಯ್ ಹೇಳಿ ಮಹೇಶ್ ಕಾರಿನಲ್ಲಿ ಹೊರಟು ಹೋದನು. ಎಲ್ಲರಿಗೂ ಬಾಯ್ ಹೇಳಿ ನಿತ್ಯ ರಿತ್ವಿಕ್ ಬಂದ ತಕ್ಷಣ ಎಲ್ಲರನ್ನೂ ಕರೆದುಕೊಂಡು ಸಿದ್ಧಾರ್ಥ್ ಮನೆಗೆ ಸ್ಟಾರ್ಟ್ ಆದರೆ ಹೊಸ ಜೋಡಿಯೊಂದಿಗೆ ವಿಜಯ್ ಮನೆಗೆ ಹೋದರು ಕಿರಣ್ ಮಹಿಮಾ. ಹೊಸ ಜೋಡಿಯನ್ನು ಮನೆಯ ಬಾಗಿಲಲ್ಲೇ ನಿಲ್ಲಿಸಿ ಹೆಸರುಗಳು ಹೇಳಿ ಒಳಗಡೆಗೆ ಬರಲು ಹೇಳಿದರೆ, ನಾನು ಕೋತಿ ಎಂದು ವಿಜಯ್ ಹೇಳುತ್ತಿದ್ದರೆ ಪಟ್ಟಂತ ಅವನ ಕೈಯನ್ನು ಗಿಚ್ಚಿದಳು ಕೃತಿಕಾ. ವಿಜಯ್ ತಲೆ ತಿರುಗಿಸಿ ಕೃತಿಕಾಳನ್ನು ಗುರಾಯಿಸಿಕೊಂಡು ನೋಡುತ್ತಾ ಗಿಚ್ಚಿರುವ ಜಾಗದಲ್ಲಿ ನಿಧಾನವಾಗಿ ಉಜ್ಜಿಕೊಳ್ಳುತ್ತಾ, ನಾನು ಕೃತಿಕಾ ಬಂದಿದ್ದೇವೆ, ಒಳಗಡೆಗೆ ಹೋಗಲು ದಾರಿ ಬಿಡಿ ಎಂದನು ಅವರ ಕಡೆ ತಿರುಗಿ. ಆ ರೀತಿ ಅಲ್ಲ ಕಣೋ, ನಿನ್ನ ಹೆಸರು ಹೇಳಿ ನನ್ನ ಹೆಂಡತಿ ಕೃತಿಕಾ ಬಂದಿದ್ದೇವೆ ಅಂತ ಹೇಳು. ನಿರ್ಮಲಾ ಮಾತುಗಳಿಗೆ ಸರಿ ಎಂದು ತಲೆಯಾಡಿಸಿ, ನಾನು ವಿಜಯ್, ನನ್ನ ಹೆಂಡತಿ ಕೃತಿಕಾ ಬಂದಿದ್ದೇವೆ ಎಂದು ಹೇಳಿದ ತಕ್ಷಣ ಕೃತಿಕಾ ಸಂತೋಷದಿಂದ ವಿಜಯ್ ಕಡೆ ನೋಡಿದಳು.
ಏನಮ್ಮ, ಈಗ ನೀನೇಳು. ನನ್ನ ಹೆಸರು ಕೃತಿಕಾ, ನಾನು ನಮ್ಮ ಯಜಮಾನರು ವಿಜಯ್ ಸರ್ ಬಂದಿದ್ದೇವೆ, ಒಳಗಡೆಗೆ ಹೋಗಲು ದಾರಿ ಬಿಡಿ ಎಂದಳು. ಏನು ಸರ್ರಾ, ಮದುವೆಯಾದ್ಮೇಲೆ ಸಹ ಅದೇ ರೀತಿ ಕರೆಯುತ್ತೀಯಾ ಏನು ಎಂದಳು ಆ ಗ್ಯಾಂಗ್ನಲ್ಲಿದ್ದ ಒಬ್ಬಾಕೆ. ಕೃತಿಕಾ ನಾಚಿಕೆ ಪಡುತ್ತಾ, ನನ್ನ ಹೆಸರು ಕೃತಿಕಾ, ನಾನು ನಮ್ಮ ಯಜಮಾನರು ವಿಜಯ್ ಜೊತೆ ಬಂದಿದ್ದೇನೆ ಎಂದಳು ವಿಜಯ್ ಕಡೆ ನೋಡುತ್ತಾ. ನಿರ್ಮಲಾ ಮುಗುಳ್ನಗುತ್ತಾ ಇಬ್ಬರಿಗೂ ಆರತಿ ತೆಗೆದು ಒಳಗಡೆಗೆ ಆಹ್ವಾನಿಸಿದರೆ ಇಬ್ಬರೂ ಒಟ್ಟಾಗಿ ಬಲಗಾಲಿಟ್ಟು ಮನೆಯೊಳಗಡೆಗೆ ಪ್ರವೇಶಿಸಿದರು ಹೊಸ ಜೋಡಿ. ಹೊಸ ಸೊಸೆ ಕೈಯಲ್ಲಿ ಮನೆಯಲ್ಲಿ ದೀಪ ಹಚ್ಚಿಸಿ ಇಬ್ಬರನ್ನು ಬೇರೆ ಬೇರೆ ರೂಮುಗಳಿಗೆ ಕಳುಹಿಸಿದಳು ನಿರ್ಮಲಾ. ಕೃತಿಕಾ ರೂಮಿನೊಳಕ್ಕೆ ಹೋದ ತಕ್ಷಣ ಮಿರರ್ ಮುಂದೆ ನಿಂತುಕೊಂಡು ಕೊರಳಲ್ಲಿ ಅರಿಶಿಣ ದಾರ, ಹಣೆಯಲ್ಲಿ ಕುಂಕುಮ ಇಟ್ಟುಕೊಂಡು ಹೊಸದಾಗಿ ಕಾಣಿಸುತ್ತಿರುವ ತನ್ನನ್ನು ತಾನು ನೋಡಿಕೊಂಡು ಸಂಭ್ರಮಪಟ್ಟಳು. ತಾಳಿಯನ್ನು ಕೈಗೆ ತೆಗೆದುಕೊಂಡು ಕೈಯಿಂದ ಮುಟ್ಟಿ ನೋಡುತ್ತಾ, ನನಗೆ ವಿಜಯ್ ಸರ್ಗೆ ಮದುವೆ ಆಗೋಗಿದೆ, ನಾನೀಗ ಆತನ ಹೆಂಡತಿ ಮಿಸಸ್ ಕೃತಿಕಾ ವಿಜಯ್ ಎಂದು ಎಮೋಷ್ನಲ್ ಆದಳು. ಕೃತಿ, ಸೀರೆ ಚೇಂಜ್ ಮಾಡ್ಕೋ ಎನ್ನುತ್ತಾ ವೈಷ್ಣವಿ ಒಳಗಡೆಗೆ ಬಂದರೆ ಕಣ್ಣೀರು ಒರೆಸಿಕೊಂಡು ಸರಿ ಅತ್ತಿಗೆ ಎಂದು ಆಕೆ ಕೊಟ್ಟ ಸೀರೆ ಕೈಗೆ ತೆಗೆದುಕೊಂಡಳು. ಫ್ರೆಶ್ ಆಗಿ ಬಂದ ವಿಜಯ್ನನ್ನು ಸಂತೋಷದಿಂದ ಗಟ್ಟಿಯಾಗಿ ಹಪ್ಪಿಕೊಂಡನು ಕಿರಣ್. ಲೋ, ನನಗೆ ಒಂದು ದೊಡ್ಡ ಯೋಚನೆ ತೀರಿ ಹೋಯಿತು ಕಣೋ, ನಾನು ಎಷ್ಟು ಹ್ಯಾಪಿಯಾಗಿ ಇದ್ದೀನಿ ಅಂತ ಮಾತುಗಳಲ್ಲಿ ಹೇಳಲಾರೆನು ಎಂದನು. ವಿಜಯ್ ಏನೂ ಮಾತನಾಡದೆ ಮುಖವನ್ನು ಟವಲ್ನಿಂದ ಉಜ್ಜಿಕೊಂಡು ಬೆಡ್ ಮೇಲೆ ಮಲಗಿಕೊಂಡರೆ, ಸೆಟ್ಟಾಗುವುದಕ್ಕೆ ನಿನಗೆ ಸ್ವಲ್ಪ ಟೈಮ್ ಹಿಡಿಯುತ್ತದೆ ಬಿಡು ಎಂದು ಸಣ್ಣಗೆ ನಿಟ್ಟುಸಿರು ಬಿಟ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡು ವಿಜಯ್ ಪಕ್ಕದಲ್ಲಿ ವಾಲಿಬಿಟ್ಟನು. ಮನೆಯಲ್ಲಿ ಎಲ್ಲರಿಗೂ ಬಾಯಿ ಹೇಳಿ ಸಿದ್ಧಾರ್ಥ್ ಜೊತೆ ಕಾರಿನಲ್ಲಿ ಸ್ಟಾರ್ಟ್ ಆದರು ಕೃಷ್ಣಪ್ರಸಾದ್ರವರು. ಸಿದ್ಧಾರ್ಥ್, ನೀನು ತುಂಬ ಹುಷಾರಾಗಿ ಇರಬೇಕು. ಆ ಮೇಯರ್ ತುಂಬ ನೀಚನು, ಸೈಲೆಂಟಾಗಿ ಇರ್ತಾನೆ ಅಂತ ನನಗೆ ಅನ್ನಿಸುತ್ತಿಲ್ಲ ಎಂದರು ಕೃಷ್ಣಪ್ರಸಾದ್ರವರು ಆಂದೋಲನದಿಂದ. ಡ್ಯಾಡ್, ಅವನಿಗೆ ಕೊಡಬೇಕಾದ ವಾರ್ನಿಂಗ್ ಕೊಟ್ಟಿದ್ದೀನಿ, ಆದರೂ ಮತ್ತೆ ನನ್ನ ತಂಟೆಗೆ ಬಂದರೆ ಅವನ ಸಾವನ್ನು ಅವನೇ ತಂದುಕೊಂಡಂತೆ. ನೀವೇನು ಟೆನ್ಷನ್ ಪಡಬೇಡಿ, ಸೇಫ್ಟಿಗೋಸ್ಕರ ಅವನ ಮೇಲೆ ಒಂದು ಕಣ್ಣು ಇಟ್ಟಿರುತ್ತೇನೆ ಎಂದನು. ಸರಿ ಸಿದ್ಧಾರ್ಥ್ ಎಂದರು ಕೃಷ್ಣಪ್ರಸಾದ್ರವರು. ಮಾತುಗಳಲ್ಲೇ ಏರ್ಪೋರ್ಟ್ಗೆ ತಲುಪಿದರು. ಬಾಯ್ ಡ್ಯಾಡ್, ಟೇಕ್ ಕೇರ್, ಹೋದ ನಂತರ ಕಾಲ್ ಮಾಡಿ ಎಂದು ಕೃಷ್ಣಪ್ರಸಾದ್ರವರಿಗೆ ಅಗ್ನೊಂದಿಗೆ ಬಾಯ್ ಹೇಳಿ ಆತ ಒಳಗಡೆಗೆ ಹೋದ ನಂತರ ಮನೆಗೆ ಸ್ಟಾರ್ಟ್ ಆದನು ಸಿದ್ಧಾರ್ಥ್. ರೂಮಿನೊಳಕ್ಕೆ ಬರುವಷ್ಟರಲ್ಲಿ ಸಾಕ್ಷಿ ಫೋನ್ ನೋಡುತ್ತಾ ನಗುತ್ತಿರುವುದು ಕಾಣಿಸಿತು. ಏನ್ ಮೇಡಮ್, ಮಲಗಿಕೊಳ್ಳದೆ ಏನ್ ಮಾಡ್ತಿದ್ದೀರಾ ಫೋನಿನಲ್ಲಿ ಎನ್ನುತ್ತಾ ಆಕೆಯ ಪಕ್ಕದಲ್ಲಿ ಬಂದು ಕುಳಿತುಕೊಂಡನು.
ನಿಮ್ಮ ಡ್ಯಾನ್ಸ್ ವಿಡಿಯೋಸ್ ನೋಡ್ತಾ ಇದ್ದೀನಿ, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದೀರಾ, ಮುಖ್ಯವಾಗಿ ನೀವು ಎಂದಳು ಅವನ ಕೆನ್ನೆಯನ್ನು ಹಿಡಿದು ಎಳೆಯುತ್ತಾ. ತುಂಬ ದಿನಗಳ ನಂತರ ಎಲ್ಲರೂ ಮೀಟಾದ ಹ್ಯಾಪಿ ಮೂಮೆಂಟ್ನಲ್ಲಿ ಕಾಲುಗಳು ನಿಲ್ಲಲಿಲ್ಲ. ಮಾಡುವುದೇನೋ ಮಾಡಿಬಿಟ್ರಿ, ಆದರೆ ನಾಳೆ ಎಷ್ಟೊತ್ತಿಗೆ ಬಾಡಿ ಪೇನ್ಸ್ ಬಂದ್ಬಿಡುತ್ತದೆ ಅಲ್ವಾ ಎಂದಳು ಸಾಕ್ಷಿ ಗಾಬರಿಯಿಂದ. ಹಲೋ ಮೇಡಮ್, ನಿಮ್ಮ ಯಜಮಾನರು ಅಷ್ಟೊಂದು ಸೆನ್ಸಿಟಿವ್ ಏನಲ್ಲ ಬಿಡು, ಫುಲ್ ಸ್ಟ್ರಾಂಗ್ ಬಾಡಿ ಇಲ್ಲಿ, ಡೈಲಿ ವರ್ಕೌಟ್ ಮಾಡ್ತಾನೆ ಇರ್ತೀನಿ ಅಲ್ವಾ, ಫಿಟ್ಟಾಗೇ ಇರ್ತೀನಿ, don't worry ಎಂದನು ತನ್ನ ತಲೆಯಿಂದ ಆಕೆಯ ತಲೆಯನ್ನು ಡೀ ಹೊಡೆಯುತ್ತಾ. ಹ್ಞೂ ಸರಿ ಬಿಡಿ ಎಂದು ಸಾಕ್ಷಿ ವಿಡಿಯೋಸ್ ನೋಡುತ್ತಿದ್ದರೆ ನಗುತ್ತಾ ಆಕೆಯೊಂದಿಗೆ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ಮರುದಿನ ರಾತ್ರಿಗೆ ವಿಜಯ್ ಕೃತಿಕಾಗೆ ವಿಜಯ್ ಮನೆಯಲ್ಲಿ ಫಸ್ಟ್ ನೈಟ್ ಏರ್ಪಾಟುಗಳು ಮಾಡಿದರು. ವೈಷ್ಣವಿ ಸುಗುಣ ಇಬ್ಬರೂ ಸೇರಿ ಕೃತಿಕಾಳನ್ನು ರೆಡಿ ಮಾಡುತ್ತಿದ್ದರೆ ಕೃತಿಕಾ ಒಂಥರ ಮುಖ ಇಟ್ಟು ಮಿರರ್ನಲ್ಲಿ ತನ್ನನ್ನು ತಾನು ನೋಡಿಕೊಳ್ಳುತ್ತಾ, ನಡೆಯದ ಫಸ್ಟ್ ನೈಟ್ಗೆ ಇಷ್ಟೊಂದು ರೆಡಿಯಾಗುವುದು ಅವಶ್ಯಕತೆನಾ? ನನಗೆ ಗೊತ್ತಿರುವಷ್ಟರ ಮಟ್ಟಿಗೆ ವಿಜಯ್ ಸರ್ ನನ್ನನ್ನು ಈ ಅವತಾರದಲ್ಲಿ ನೋಡಲಾರದೆ ಯಾವಾಗಲೂ ಕಂಬಳಿ ಹೊದ್ದುಕೊಂಡು ಮಲಗಿಕೊಂಡಿರುತ್ತಾರೆ. ಆದರೂ ಅವರು ದೂರ ಇದ್ದಾರೆ ಅಂತ ನಾನು ದೂರ ಇದ್ದರೆ ಇಬ್ಬರೂ ಲೈಫ್ ಲಾಂಗ್ ಉತ್ತರ ದಕ್ಷಿಣ ಥರಾನೇ ಉಳಿದು ಬಿಡ್ತೀವಿ. ಹಾಗಂತ ನಾನು ಹತ್ತಿರವಾಗುವುದಕ್ಕೆ ಪ್ರಯತ್ನಿಸಿದರೆ ಅಷ್ಟೇ, ನಿರ್ದಾಕ್ಷಿಣ್ಯವಾಗಿ ರೂಮಿನಿಂದ ಹೊರ ಹಾಕುತ್ತಾರೆ. ಫಸ್ಟ್ ನೈಟ್ ರೂಮಿನಿಂದ ಹೊರ ಹಾಕಲ್ಪಟ್ಟ ಮೊದಲ ಮದುವೆ ಹೆಣ್ಣು ಅಂತ ನನ್ನ ಹೆಸರು ರೆಕಾರ್ಡ್ನೊಳಕ್ಕೆ ಹತ್ತುತ್ತದೆ ಎಂದು ನಿಟ್ಟುಸಿರು ಬಿಟ್ಟು ಸೈಲೆಂಟಾಗಿ ನೋಡುತ್ತಿದ್ದಾಳೆ. ರೆಡಿ ಮಾಡಿದ್ದು ಮುಗಿದ ನಂತರ ಹಾಲಿನ ಲೋಟ ತೆಗೆದುಕೊಂಡು ಕೃತಿಕಾ ಹತ್ತಿರಕ್ಕೆ ಬಂದಳು ನಿರ್ಮಲಾ. ಕೃತಿಕಾ ಎದ್ದು ಆಕೆಯ ಪಾದಗಳಿಗೆ ನಮಸ್ಕರಿಸಿದರೆ ಶೀಘ್ರಮೇವ ಸುಪುತ್ರ ಪ್ರಾಪ್ತಿರಸ್ತು ಎಂದು ಆಶೀರ್ವಾದ ಮಾಡಿ ಹಣೆಗೆ ಮುತ್ತಿಟ್ಟಳು. ಕೃತಿಕಾ ಸಣ್ಣಗೆ ನಗುತ್ತಾ ನೋಡುತ್ತಿದ್ದರೆ ಹಾಲಿನ ಲೋಟ ಆಕೆಯ ಕೈಗೆ ಕೊಟ್ಟು, ವೈಷ್ಣವಿ ಹುಡುಗಿಯನ್ನು ಕರೆದುಕೊಂಡು ಹೋಗಮ್ಮ ಎಂದು ಹೇಳಿ ಕೃತಿಕಾ ತಲೆಯನ್ನು ಸವರಿ ನಿರ್ಮಲಾ ಹೊರಗಡೆಗೆ ಹೊರಟು ಹೋದರೆ ಕೃತಿಕಾ ಹೋಗುತ್ತಿರುವ ಆಕೆಯ ಕಡೆಗೆ ನೋಡುತ್ತಾ, ನನಗೆ ಸುಪುತ್ರನು ಪ್ರಾಪ್ತಿಸಬೇಕು ಅಂದರೆ ಮೊದಲು ನಿಮ್ಮ ಸುಪುತ್ರನ ಮನಸ್ಸು ಬದಲಾಗಬೇಕು ಅಲ್ವಾ ಅತ್ತೆ? ಮೊದಲೇ ಹಠವಾದಿ, ಅಷ್ಟು ಬೇಗ ಎಲ್ಲಿ ಬದಲಾಗುತ್ತಾನೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದರೆ ನಡಿ ಹೋಗೋಣ ಎಂದು ಕೃತಿಕಾಳನ್ನು ಕರೆದುಕೊಂಡು ವೈಷ್ಣವಿ ಹೋಗುತ್ತಿದ್ದರೆ ಜೋರಾಗಿ ಹೊಡೆದುಕೊಳ್ಳಲು ಪ್ರಾರಂಭಿಸಿದ ತನ್ನ ಹೃದಯವನ್ನು ಸಮಾಧಾನಿಸುತ್ತಾ ವೈಷ್ಣವಿ ಜೊತೆ ವಿಜಯ್ ರೂಮಿನ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದಳು ಕೃತಿಕಾ. ಆಲ್ the best ಎಂದು ವೈಷ್ಣವಿ ಕೃತಿಕಾ ಕಿವಿಯಲ್ಲಿ ಹೇಳಿ ಮುಸಿ ಮುಸಿಯಾಗಿ ನಗುತ್ತಾ ಹೊರಟು ಹೋದರೆ ದೀರ್ಘವಾಗಿ ಉಸಿರು ತೆಗೆದುಕೊಂಡು ನಿಧಾನವಾಗಿ ಬಾಗಿಲು ಓಪನ್ ಮಾಡಿದಳು ಕೃತಿಕಾ. ವಿಜಯ್ ಬೆಡ್ ಮೇಲೆ ಕಾಣಿಸಲಿಲ್ಲ.
ಎಲ್ಲಿದ್ದಾರೆ ಇವರು ಅಂತ ಅಂದುಕೊಳ್ಳುತ್ತಾ ರೂಮ್ ಫುಲ್ ನೋಡಿ ಎಲ್ಲೂ ಕಾಣಿಸದೇ ಇದ್ದಿದ್ದರಿಂದ ವಾಶ್ರೂಮ್ನಲ್ಲಿ ಇದ್ದಾರೇನೋ. ಅವರು ಬರುವಷ್ಟರಲ್ಲಿ ಕಂಬಳಿ ಹೊದ್ದುಕೊಂಡು ಮಲಗಿಬಿಡಬೇಕು. ಮೊದಲೇ ಈ ಅವತಾರದಲ್ಲಿ ಅವರಿಗೆ ಎದುರು ಬೀಳಬೇಕೆಂದರೆ ತುಂಬ ಎಂಬ್ಯಾರಸಿಂಗ್ ಆಗಿ ಇದೆ ಅಂತ ಅಂದುಕೊಳ್ಳುತ್ತಾ ಹಾಲಿನ ಲೋಟ ಟೇಬಲ್ ಮೇಲೆ ಇಟ್ಟು ಈ ಕಡೆಗೆ ತಿರುಗುವಷ್ಟರಲ್ಲಿ ವಿಜಯ್ ಬಾಲ್ಕನಿಯಿಂದ ಬರುತ್ತಾ ಕಾಣಿಸಿದನು. ಅಮ್ಮೋ ಬಂದ್ಬಿಡ್ತಿದ್ದಾರೆ ಅಂತ ಅಂದುಕೊಳ್ಳುತ್ತಾ ಪಟ್ಟಂತಹ ಗ್ಲಾಸ್ ಕೈಗೆ ತೆಗೆದುಕೊಂಡು ತಲೆ ಬಗ್ಗಿಸಿಕೊಂಡು ನಿಂತುಕೊಂಡಿದ್ದಾಳೆ. ವಿಜಯ್ ಹತ್ತಿರಕ್ಕೆ ಬರುತ್ತಿದ್ದರೆ ಹೃದಯ ಬಡಿತದ ವೇಗ ಸ್ವಲ್ಪ ಸ್ವಲ್ಪನೇ ಜಾಸ್ತಿ ಆಗುತ್ತಿದೆ. ಕೈಯಲ್ಲಿದ್ದ ಗ್ಲಾಸ್ ನಡುಗುತ್ತಿದೆ. ಕೃತಿ, ಏನಾಯ್ತೆ ನಿನಗೆ? ಈ ರೀತಿ ಆಗೋಗ್ತಿದೆಯಾ? ಬಿ ಸ್ಟ್ರಾಂಗ್. ತನಗೆ ತಾನು ಸಮಾಧಾನ ಮಾಡಿಕೊಂಡು ಗ್ಲಾಸನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ಹತ್ತಿರಕ್ಕೆ ಬಂದ ವಿಜಯ್ ಆಕೆಯನ್ನು ಒಂದು ಬಾರಿ ನೋಡಿ ಸೈಲೆಂಟಾಗಿ ಬೆಡ್ ಕಡೆ ಹೋಗುತ್ತಿದ್ದರೆ, ವಿಜಯ್ ಸರ್ ಎಂದು ಕರೆದಳು ಒಳಸ್ವರದಿಂದ. ಆ ಕೂಗು ವಿಜಯ್ ಕಿವಿಗೆ ತಲುಪಲೇ ಇಲ್ಲ. ನನ್ನ ಗಂಟಲು ಸಹ ನನ್ನ ಮೇಲೆ ಪಕ್ಷಪಾತ ತೋರಿದಂತಿದೆ ಅಂತ ಬೈದುಕೊಂಡು ವಿಜಯ್ ಸರ್ ಅಂತ ಸ್ವಲ್ಪ ಜೋರಾಗಿ ಕರೆಯುವಷ್ಟರಲ್ಲಿ ಬೆಡ್ ಮೇಲೆ ಮಲಗುತ್ತಿದ್ದ ವಿಜಯ್ ಆಕೆಯ ಕಡೆಗೆ ತಲೆ ತಿರುಗಿಸಿ ನೋಡಿದನು. ಪಟ್ಟಂತ ತಲೆ ಬಗ್ಗಿಸಿ ಹಾಲಿನ ಲೋಟ ಇರುವ ಕೈಯನ್ನು ಮುಂದಕ್ಕೆ ಚಾಚಿ ಹಾಲು ಎಂದು ಮುಜುಗರದಿಂದ ಹೇಳಿದಳು. ಕೆಲವು ಕ್ಷಣಗಳ ಕಾಲ ಆಕೆಯನ್ನೇ ನೋಡಿದ ವಿಜಯ್, ನನಗೆ ಹಾಲು ಇಷ್ಟ ಆಗುವುದಿಲ್ಲ, ನೀನು ಕುಡಿದು ಬಿಟ್ಟು ಮಲಕೋ ಎಂದು ಬೆಡ್ ಮೇಲೆ ಮಲಗಿಕೊಂಡು ಕಣ್ಣುಗಳಿಗೆ ಕೈಯನ್ನು ಅಡ್ಡ ಇಟ್ಟುಕೊಂಡನು. ಕೃತಿಕಾ ಹುಸಿ ಮುನಿಸಿನಿಂದ ನೋಡುತ್ತಾ, ನನಗೂ ಸಹ ಹಾಲು ಅಂದರೆ ಇಷ್ಟ ಆಗುವುದಿಲ್ಲ, ಇಬ್ಬರೂ ಶೇರ್ ಮಾಡ್ಕೊಳ್ಳೋಣ ಅಂದರೆ ಹೇಗೋ ಹಾಗೆ ಕುಡಿದು ಬಿಡ್ತೀನಿ, ಇಲ್ಲದಿದ್ದರೆ ನನಗೂ ಬೇಡ ಎಂದಳು. ವಿಜಯ್ ಏನೂ ಮಾತನಾಡಲಿಲ್ಲ. ವಿಜಯ್ ಕಡೆ ಕೆಲವು ಕ್ಷಣಗಳ ಕಾಲ ನೋಡಿ, ಕೈಯಲ್ಲಿದ್ದ ಹಾಲಿನ ಕಡೆ ನೋಡಿ, ವಿಜಯ್ ಸರ್ ಬೇಡ ಅಂದರು ಅಂತ ನೀನೇನು ಫೀಲ್ ಆಗಬೇಡ, ನನ್ನ ಹೊಟ್ಟೆಯಲ್ಲಿ ನಿನಗೆ ಜಾಗ ಕೊಡ್ತೀನಿ ಎಂದು ಘಟಘಟ ಅಂತ ಕುಡಿದು ಬಿಟ್ಟು ಗ್ಲಾಸನ್ನು ಟೇಬಲ್ ಮೇಲೆ ಇಟ್ಟು ಮೂತಿ ಒರೆಸಿಕೊಂಡು ಬೆಡ್ ಮೇಲೆ ಒಂದು ಮೂಲೆಯಲ್ಲಿ ಮಲಗಿಕೊಂಡಳು. ಮಲಗಿಕೊಂಡಿದ್ದಾಳೆ ಅನ್ನುವ ಮಾತೇ ವಿನಃ ನಿದ್ದೆ ಬರುತ್ತಿಲ್ಲ ಆಕೆಗೆ. ಕಣ್ಣುಗಳು ತೆರೆದು ರೂಮನ್ನೆಲ್ಲ ಒಂದು ಬಾರಿ ನೋಡಿ, ವಿಜಯ್ ಸರ್ ರೂಮಿನಲ್ಲಿ ಅವರೊಂದಿಗೆ ಬೆಡ್ ಶೇರ್ ಮಾಡಿಕೊಳ್ಳುತ್ತಿದ್ದೇನೆ, ಇದೆಲ್ಲ ಕನಸಿನಂತೆ ಇದೆ ಎಂದು ವಿಜಯ್ ಕಡೆಗೆ ತಿರುಗಿ ಮಲಗಿಕೊಂಡು ಅವನನ್ನೇ ಮೈಮರೆತು ನೋಡುತ್ತಾ, ವಿಜಯ್ ಸರ್ ಇದೆಲ್ಲ ನಿಜಾನೇ ಅಲ್ವಾ, ಕನಸು ಅಲ್ಲ ಅಲ್ವಾ ಅಂತ ಇನ್ನೂ ನಂಬಿಕೆ ಬರದೆ ತನ್ನನ್ನು ತಾನು ಗಿಚ್ಚಿಕೊಂಡಳು. ಅಬ್ಬಾ, ಸಣ್ಣಗೆ ಕಿರುಚಿ ಗಿಚ್ಚಿಕೊಂಡ ಜಾಗದಲ್ಲಿ ಉಜ್ಜಿಕೊಳ್ಳುತ್ತಾ, ಕನಸಲ್ಲ, ಇದೆಲ್ಲ ನಿಜಾನೇ, ಆದರೆ ನಮ್ಮ ಮಧ್ಯೆ ಇರುವ ಈ ದೂರ ಯಾವಾಗ ದೂರವಾಗುತ್ತದೋ ಎಂದು ಯೋಚಿಸುತ್ತಾ ಬೆಡ್ ಮೇಲೆ ಆ ಕಡೆ ಈ ಕಡೆ ಹೊರಳಾಡಿ ಎಷ್ಟೊತ್ತಿಗೂ ನಿದ್ದೆ ಬಾರದೆ ಇದ್ದಿದ್ದರಿಂದ ವಿಜಯ್ ಕಡೆ ನೋಡಿ ಎಷ್ಟು ಹಾಯಾಗಿ ಮಲಗಿಕೊಂಡಿದ್ದಾರೆ, ಕೈಗಳಲ್ಲಿ ಹೇಗೂ ಇರುವುದಿಲ್ಲ, ಕನಿಷ್ಠ ಪಕ್ಷ ಸ್ವಲ್ಪ ಹೊತ್ತಾದರೂ ಮಾತನಾಡಬಹುದಲ್ವಾ ಎಂದು ತಲೆ ಎತ್ತಿ ಸ್ವಲ್ಪ ಬಗ್ಗಿ ನೋಡಿ ಮಲಗಿಕೊಂಡಂಗಿದ್ದಾರೆ ಅಂತ ನಿಧಾನವಾಗಿ ಅವನ ಕಡೆಗೆ ಜರುಗುತ್ತಿದ್ದರೆ ಎಲ್ಲಿಗೆ ಬರ್ತಾ ಇದ್ದೀಯಾ ಎನ್ನುವ ಮಾತು ಕೇಳಿಸಿ ಪಟ್ಟಂತ ವಿಜಯ್ ಕಡೆ ನೋಡಿದಳು. ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.